ರೀ ಫೈನಲ್ಲಿ ನಮ್ಮ ಅಂಗಡಿ ಬ್ಯಾನರ್ ಹಾಕಿದ್ವಿ ಹೋಟೆಲ್ಲಿ. ಅಂಗಡಿ ರೆಡಿ ಆತ್ರಿ. ನಾಳೆ ಮಾಡ್ಬೋದು ನಾವು ನಾಷ್ಟ ಅಂಗಡಿ ಮಾಡ್ಬೋದು ಸ್ವಲ್ಪ ಹೋಟೆಲಲ್ಲಿ ಒಳಗಡೆ ಮಾಡ್ಬೋದು.
ಮಾಡ್ಬೋದು. ಒಂದು ಉದ್ದಕ್ಕೆ ಬೆಂಚ್ ಇಟ್ರೆ ಅಲ್ಲೇ ಕುತ್ಕೊಂಡ್ ತಿಂತಾರ.
ಹ್ಞೂ ಒಳಗೆ ನೋಡ್ರಿ ಮಸ್ತ್ ಆಗೈತಿ ಎಲ್ಲ. ಇದೇನು ಇದ್ದಿದ್ದಿಲ್ಲ ರೀ ಒಳಗಿದೆ ಎಲ್ಲ ಹೆಗ್ಗಣಗೂ ದೊಡ್ಡ ದೊಡ್ಡ ಗುದ್ದು ಬಿದ್ದಿದ್ವು. ನಿನ್ನೆ ಒಂದು ಎರಡು ಚೀಲ ಸಿಮೆಂಟ್ ಹಾಕಿ ಮುಚ್ಕೊಂಡು ಸಾಪ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿರಿ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಎರಡು ಮೂರು ದಿನ ಆಗಿತ್ತು ಕಷಾಯ ಮಾಡ್ಕೊಳಕ್ಕಾಗಿದ್ದೆಲ್ಲ, ಬೆಳಗ್ಗೆ ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗಾಗಿ ಇವತ್ತು ಇಟ್ಕೊಂಡಿನಿ. ಓನ್ಲಿ ಜೀರಿಗೆ ಅಷ್ಟು ಹಾಕಿದ್ರಿ ಇವತ್ತು, ಹವೀಸ ಹಾಕಿಲ್ಲ. ಅದನ್ನ ಕ್ರಷ್ ಮಾಡಿ ಹಾಕೋಷ್ಟು ಟೈಮ್ ಇರಲಿಲ್ಲ, ಹಂಗಾಗಿ ಇದನ್ನಷ್ಟು ಹಾಕಿ ಕುದಿಯೋಕೆ ಇಟ್ಟಿದ್ದೆ. ಈ ಕಡೆಗೆ ಅಮ್ಮನೂ ತನಗೆ ನೀರು ಕಾದವು, ಈಗ ಅವ್ರಿಗೆ ಹಾಕಿಕೊಟ್ಟು ಜಳಕಕ್ಕೆ ಕಳಿಸ್ತೀನಿ. ಹಾಗೆ ಅವ್ರಿಗೆ ಕಂಟಿನ್ಯೂ ಆಗಿ ಬಿಸಿನೀರ ಕೊಡಕತ್ತೀನಿ ರೀ ಕುಡಿಯೋಕೆ. ಈಗ ಒಂದು ವಾರ ಆಯ್ತು, ವಾರದ ಮೇಲೆ ಆಯ್ತು. ಎದ್ದು ಕೂಡಲೇ ಒಂದು ಡಬ್ಬಿ ಕಾಸಿರ್ತೀನಿ, ಮತ್ತು ಮಧ್ಯಾಹ್ನ ಒಂದು ಸರಿ ಕಾಸ್ತೀನಿ. ಈಗ ಅವ್ರಿಗೆ ಬಾಕ್ಸಿಗೆ ರೀ ಬಾಂಡೆ ತಿಕ್ಕಿದ್ದಿಲ್ಲ, ನೀನೆ ಹಾಗೆ ಇಟ್ಟಿದ್ದೆ. ಈಗ ಎದ್ದು ತಿಕ್ಕೊಂಬಂದೀನಿ ರೀ ಬಾಂಡೆ ಎಲ್ಲ. ಇವತ್ತು ಇವ್ರಿಗೆ ಬಾಕ್ಸಿಗೆ ಚಪಾತಿ ಮತ್ತು ಮೊಳಕೆ ಹಸಿದು ಕಾಳು ಪಲ್ಯ ಮಾಡಾಕತ್ತೀನಿ ರೀ. ಮಡಿಕೆ ಕಾಳು ಮೊಳಕೆ ಬರ್ಸಿ ಕಟ್ಟಿದ್ದೆ, ಕಟ್ಟಿದ ಹಂಗೆ ಇಟ್ಟಿದ್ದೆ ನೀರು ಬಸ್ತು ಮಸ್ತಾಗಿ ಮೊಳಕೆ ಬಂದ ನೋಡಿರಿ.
ಮಮ್ಮಿ, ನಂದು ಚಪಾತಿ ಮೇಲೆ ಏನು ಬೇಕಂದ್ರ
ಹ್ಞೂ ನೋಡಿ ಈಗ ಇನ್ನು ಪಲ್ಯ ಮಾಡಿ ಚಪಾತಿ ಮಾಡಿಬಿಡ್ತೀನಿ.
ಮಮ್ಮಿ,
ಹಾಂ ಓಪ.
ನಾನಿಂದ
ಹ್ಞೂ ನೀನಿಂದ ನೀನಿಂದ ಏನು ಬೇಕು ನಿಂಗೆ? ಹ್ಞೂ ಸ್ವಲ್ಪ ಅಂಬಾಷ್ ಆಗಣಿ. ಬರೀ ಅನ್ನ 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 ದಿನ.
ಇಲ್ಲೊಂದು
ನಿನಗೇನು ಬೇಕು?
ಚಪಾತಿ.
ಹ್ಞೂ ಜಾಣ.
ಮಮ್ಮಿ, ಆದ್ರೆ ಕಾಲು ಪಲ್ಯ ಐತರ ಮಾಡು, ನೀರು ಮಾಡಬಾರ್ದು ಮಮ್ಮಿ,
ಹ್ಞೂ ಮಾಡು. ಹಾಂ ಹಾಂ ಸರಿ, ನೀರು ಮಾಡ.
ಅದು ತಿನ್ನೋ ಗಟ್ಟಾಗಿರ್ತೈತಿ.
ಸರಿ ಹೋಗಿ ಉಷ್ಕೊಂಡು ನಡಿ.
ಮಮ್ಮಿ, ನಾನು ಸುಸುಗುಲ್ಲ.
ಹ್ಞೂ ಹ್ಞೂ ಶಿವಶಿಲ್ಲ. ಸ್ನೇಹಿತರೆ, ಈಗ ನೋಡ್ರಿ ಕಾಳು ಪಲ್ಯ ರೆಡಿ ಆಯಿತು. ಸ್ವಲ್ಪ ಕುದಿಬೇಕಷ್ಟ, ಏನಿಲ್ಲ ಇದಕ್ಕೆ ಯಾವುದೇ ಪುಡಿ ಗಿಡಿ ಮಸಾಲೆ ಗಿಸಾಲೆ ಹಾಕಿಲ್ಲ. ಹ್ಞೂ ಜೀರಿಗೆ, ಸಾಸ್ವೆ, ಕರಿಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆಹಣ್ಣು ಹಾಕಿ, ಕಾಳು ಹಾಕಿ, ಅರಶಿನ ಹಾಕ್ಯಂಡ್ರೆ ಉಪ್ಪು ಹಾಕೇನಿ. ಇಷ್ಟ. ಈಗ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಇಡ್ತೀನಿ, ಪಲ್ಯ ರೆಡಿ ಆಗ್ತೈತಿ. ಕೊತ್ತಂಬರಿ ಹಾಕೀನಿ ಅಲ್ಲ ಮೇಲೆ. ನಾನು ನಾಷ್ಟಾಕ ಮತ್ತು ಪಲ್ಯ ಮಾಡುವಾಗ ಒಟ್ಟಿಗೆ ಎರಡಕ್ಕೆ ಏನೇನು ಬೇಕು ಒಟ್ಟಿಗೆ ಹೆಚ್ಚಿಟ್ಕೊಂಬಿಟ್ಟಿರ್ತೀನಿ. ಈಗ ಮುಚ್ಚ ಮುಚ್ಚಿ ಇದನ್ನ ಕುದ್ಸನ್ರಿ. ಹಾಗೆ ನಮ್ಮ ಕಷಾಯ ಯಾರು ಹೋತಿದ್ರ ಮತ್ತು ಕೊತ್ತಂಬರಿ ಬಿಟ್ಟು ಹೊಳ್ಳಿ ಕುಡಿಬೇಕು. ಈಗ ನಮ್ಮ ತನು ಮಾಡಿರೋ ಎಡವಟ್ಟಿಯಿಂದ ಇಬ್ಬರಿಗೆ ಜಳಕ ಮಾಡ್ರಂತ ನೀರು ಹಾಕೀನಿ.
ನೀರು ಹಾಕೀನಿ. ಆದ್ರೆ ಅವನು ಹೋಗಿ ಬಡ ಬಡತ ಆಟ ಮಾಡ್ಯಾನ. ಅವ ಪಾಪ ಸೋಪ್ ಹಚ್ಕೊಂಡು ಅದನ್ನ ನಿಂತೈತ್ರಿ ಮನು, ಅದಕ್ಕೆ ನೀರ ಬಿಟ್ಟಿಲ್ಲ. ನೀರು ಬಿಡ್ದಾನ ತಾನ ಮಾಡಿ ಬಂದಾನ್ರಿ. ಅದಕ್ಕೆ ನೀರು ಸಾತಿಲ್ಲ ಹುಡುಗ, ಹೊಳ್ಳಿ ನೀರು ಇಟ್ಟೀನಿ. ಹಂಗದನ್ರಿ ತನು ಬಾ ಓಡಾಡದನ್. ಒಂದು ಪಲ್ಯ ಕುದ್ರ ರೆಡಿ ಆಯ್ತು ಪಲ್ಯ. ಮುಚ್ಚ ಮುಚ್ಚನ ನೀರು ಕಾದು ಅದು ಹಂಗೆ ನಿಂತೈತ್ರಿ. ಹೊರಗೆ ಬಂದು ಬಾತ್ರೂಮಿಂದ ಜಳಕ ಪೂರ್ತಿ ಆಗ್ದಾನ. ಕಾಳು ನೆನ್ಸಿಟ್ಟಿದ್ದಬ್ರಿ ಎಲ್ಲ ಬಾಂಡೆ ಒಂದು ಸೈಡಿಗೆ ಇಟ್ಟುಬಿಡ. ಚಪಾತಿ ಹಿಟ್ಟು ಕಡಿಮೆ ಬಿದ್ದಿದ್ದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ನಾದೀನಿ ರೀ. ಇದು ಅವಲಕ್ಕಿ ಹೆಚ್ಚಿಟ್ಟೀನಿ ಹೊಟ್ಟಿಗೆನ, ಇದೊಂದು ಮಾಡ್ಬೇಕು. ಸ್ನೇಹಿತರೆ ಈಗ ನೋಡ್ರಿ, ಮಧ್ಯಾಹ್ನ ಮಧ್ಯಾಹ್ನನೂ ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ ನಾನು, ಬಿಸಿ ಆಗ್ಬಿಟ್ಟೆ ಬೇರೆ ಕೆಲಸದಾಗ. ಹಂಗಾಗಿ ಈಗ ರಾತ್ರಿ ಚಲೋ ಕಂಟಿನ್ಯೂ ಮಾಡಾಕತ್ತೀನಿ. ಅಂಗಡಿಗೆ ಹೋಗಿ ಬಂದು ರೀ, ಸ್ವಲ್ಪ ತರಕಾರಿ ಬೇಕಾಗಿತ್ತು ತೊಗೊಂಬಂದೆ. ಬೀನ್ಸು ಬೀನ್ಸ್ ಅಲ್ರಿ, ಕ್ಯಾರೆಟ್ ಕ್ಯಾಪ್ಸಿಕಮ್ ಅದು ಬೇಕಾಗಿತ್ತು ಅಂತ ತೊಗೊಂಡು ಕರ್ಬೇವು ತೊಗೊಂಡು ಬಂದೆ. ಈಗ ಅನ್ನ ಐತ್ರಿ, ಮುಂಜಾನೆ ಮಾಡಿದ್ದ ಅನ್ನ ಭಾಳ ಉಳ್ದೈತಿ. ಹಾಗಾಗಿ ಯಜಮಾನ್ರು ಇದನ್ನು ಮಾಡಿಬಿಡು, ನಾಳೆ ಶನಿವಾರ ಅಲ್ರಿ, ಮತ್ತೆ ನಾವು ಮೊಟ್ಟೆ ಮಾಡೋದಿಲ್ಲ, ಹಾಗಾಗಿ ಇವತ್ತು ಮೊಟ್ಟೆ ಮಾಡು ಅಂತಂದ್ರೆ ಹಾಗಾಗಿ ಮೊಟ್ಟೆ ಗ್ರೇವಿ ಮಾಡಾಕತ್ತೀನಿ. ಸ್ಪೆಷಲ್ ಮಾಡಾಕತ್ತೀನಿ ರೀ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತೀನಿ. ಮಾಮೂಲಿ ಮಾಡೋಕ್ಕಿಂತ ಸ್ವಲ್ಪ ಮಸಾಲೆ ಚೇಂಜ್ ರುಬ್ಬಾಕತ್ತೀನಿ. ರುಬ್ಬಿ ಮಸಾಲೆ ರುಬ್ಬಿ ಸ್ಪೆಷಲ್ ಎಗ್ ಗ್ರೇವಿ ಮಾಡಾಕತ್ತೀನಿ. ಅಲ್ಲಿ ಮೊಟ್ಟೆ ಕುದ್ದೋರಿ ಈಗ ಅವನು. ಈಗ ಅರ್ಶಿಣಿ ಎರಡು ಸೀಟಿಗೆ ಇಲ್ಲಿ ನೋಡ್ರಿ, ನಾ ಈ ಮಸಾಲೆಗೆ ಏನೇನು ತೊಗೊಂಡೀನಿ ಅಂದ್ರೆ ಇದ್ರಾಗ ಒಂದು ಮೂರು ಒಂದು ಮೂರು ಹಸಿರು ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಒಂದು ಎರಡು ಉಳ್ಳಾಗಡ್ಡಿನ ಈ ಥರ ಕಟ್ ಮಾಡ್ಕೊಂಡೀನಿ, ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ. ಆಮೇಲೆ ಶುಂಠಿ ಬೇಕಾಯ್ತು ಇದಕ್ಕೆ, ಶುಂಠಿ ನೆನಪಲ್ಲಿಲ್ಲ ತರಕ, ಪೇಸ್ಟ್ ಐತ್ರಿ, ಪೇಸ್ಟ್ ಹಾಕ್ತೀನಿ. ಕರಿಬೇವು, ಕೊತ್ತಂಬರಿ. ಆ್ಯಕ್ಚುಲಿ ಇದಕ್ಕೆ ಪುದೀನ ಆಗ್ಬೇಕಿತ್ತು, ಪುದೀನ ಇತ್ತು ಅಲ್ಲಿ ಸೀರೆ ಹ್ಞೂ ಇತ್ತು ಅಲ್ಲಿ ಮರ್ತು ಬಂದ್ರಿ. ನಾ ಇದನ್ನು ಮಾಡ್ತೀನಿ ಅಂತ ಪ್ಲ್ಯಾನ್ ಇರಲಿಲ್ಲ ಅಲ್ಲಿ ಹೋದಾಗ, ಹಾಗಾಗಿ ಹಂಗೆ ಬಂದ್ಬಿಟ್ಟೆ. ತಂದ್ರೆ ಬರೋಕಿತ್ತು. ನೀವು ಪುದೀನ ಇದ್ರೆ ಪುದೀನ ಹಾಕ್ಕೊಂಡು ಈ ಇದಿಷ್ಟು ಇಂಗ್ರೀಡಿಯೆಂಟು ಜೊತೆಗೆ ಪುದೀನ ಹಾಕ್ರಿ. ನಾನು ಕೊತ್ತಂಬರಿ ಕರಿಬೇವು ಹಾಕಿನ ಅಷ್ಟು. ಈಗ ಇದನ್ನ ಸ್ವಲ್ಪ ನೀರು ಹಾಕಿ ರುಬ್ತೀನಿ ರೀ. ಯಾವುದೇ ಕೊಬ್ಬರಿ ಪುಟಾಣಿ ಯಾವುದೇ ಇಲ್ಲ ರೀ ಇದಕ್ಕೆ. ಇಷ್ಟು ಈಗ ಇದನ್ನ ರುಬ್ಬಿ ರೆಡಿ ಮಾಡ್ತೀನಿ ರೀ ಮಸಾಲೆನ. ಈಗ ನೋಡಿರಿ, ಮಸಾಲೆ ರುಬ್ಬಿಂದ ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಫಸ್ಟ್ ಹಸಿ ವಾಸನೆ ಹೋಗೋರಿಗೆ ಫ್ರೈ ಮಾಡ್ಕೊಂಡೀನಿ. ಫುಲ್ ಗ್ರೀನ್ ಇದ್ದಿದ್ದು ಈ ಕಲರ್ ಬಂದೈತಿ ಇದು. ಹಿಂಗಿಡ್ರಿ ಎಷ್ಟು ಸರ್. ಈಗ ನಾವು ಇದಕ್ಕೆ ಮಸಾಲೆ ಹಾಕ್ಕೋತ ಹೋಗೋಣ ರೀ. ಸ್ವಲ್ಪ ಬ ಗರಂ ಮಸಾಲೆ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನ್ರಿ, ಬೇಡ. ಈಗ ಸ್ವಲ್ಪ ಒಂದು ಟೊಮೆಟೊನ ಮೊಟ್ಟೆ ಫ್ರೈ ಮಾಡೋ ಉಪ್ಪು ಹಾಕಿ ಫ್ರೈ ಮಾಡೇನ್ರಿ. ಉಪ್ಪು ಖಾರ ಹಾಕಿ ಈಗ ಒಂಚೂರು ಹಾಕ್ಕೊಂಡಿನಿ
ಫ್ರೈ ಮಾಡ್ಕೊಡ್ನ.
ಮಾಡಿ ಇಷ್ಟ ರೀ. ಈಗ ಇದು ಇದಕ್ಕೆ ಜಾರಿಗೆ ನೀರು ಹಾಕಿ ಇಷ್ಟ ಆಯಿತು. ಏನು ಮಸ್ತ್ ಇದು ಗೊತ್ತ್ರಿ, ಇದು ಗ್ರೇವಿ ಸಖತ್ತಾಗೈತಿ. ಮೊಟ್ಟೆ ಅದ ಈಗ ತೋರ್ಸು. ಈಗ ಒಂದೊಂದೇ ಸಣ್ಣ ಉರಿಡ ಅಂತೇಳಿ ಮತ್ತು ಇದಕ್ಕೆ ಹಾಕೋಣನ್ರಿ. ಚಪಾತಿಗೆ ಬಿಸಿ ಅನ್ನಕ್ಕೆ ಭಾರಿ ಮಸ್ತ್ ಆಗುತ್ತೆ ಈ ಥರ ಗ್ರೇವಿ. ಡಿಫ್ರೆಂಟಾಗಿ ಮಾಡೀನಿ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತೇಳಿ.
ಅದು ಮೊಟ್ಟೆ ಸಾರು ನಿನ್ನೆ ರಾತ್ರಿ ಭಾರಿ ಆಗಿತ್ತು ಗ್ರೇವಿ. ಅದು ಯಾಕೆ ಏನಾತಂತಂದ್ರೆ ಮೊಬೈಲ್ ಚಾರ್ಜ್ ಇರಲಿಲ್ಲ ರೀ. ಆಮೇಲೆ ಸ್ವಲ್ಪ ತನ್ಮಯ ಭಾಳ ಕಿರಿಕಿರಿ ಮಾಡಾಕತ್ತಿದ್ದ, ವಿಡಿಯೋ ಇಡೋಕ್ಕಾಗಲಿಲ್ಲ. ಮೊಟ್ಟೆ ಗ್ರೇವಿ ಭಾರಿ ಆಗಿತ್ತು ರೀ. ಊಟ ಅಂತ ಆತು. ಎಷ್ಟೋ ದಿನ ಆದಮೇಲೆ ಶ್ರಾವಣ ಆದಮೇಲೆ ಫಸ್ಟ್ ಟೈಮ್ ಮೊಟ್ಟೆ ಗ್ರೇವಿ ಮಾಡಲಿ ಸ್ವಲ್ಪ ತಿಂದೀವಿ ರೀ. ಈಗ ನೋಡಿರಿ ಎಲ್ಲ ನಾವು ಹುಡುಕ್ತಿದ್ದೀವಿ ಅಂತ ನಮಗೊಂದು ಅಂಗಡಿ ಸಿಗಲಿ ಅಂತ ನೀವೆಲ್ಲ ಭಾಳ ಆಶೀರ್ವಾದ ಕೊಟ್ಟಿರಿ. ನಿಮಗೆ ಒಳ್ಳೇದಾಗತ್ತೆ, ಆದಷ್ಟು ಬೇಗ ಸಿಗಲಿ ಅಂತೇಳಿ ನೀವೆಲ್ಲ ಕಮೆಂಟ್ ಹಾಕಿದ್ರಿ. ಅದನ್ನು ಕೇಳಿ ಭಾಳ ಖುಷಿ ಆಯ್ತು. ನೀವು ಅಂದ್ಕೊಂಡಂಗೆ ನಮ್ಗೆ ಒಂದು ಜಾಗ ಸಿಕ್ತು ನೋಡಿರಿ. ಅದು ಎಲ್ಲಿ ದೂರ ಇಲ್ಲ, ನಮ್ಮ ಹಳೆ ಅಂಗಡಿ ಐತಲ್ರಿ, ಅದ್ರ ಮಗ್ ಅದ್ರ ಪಕ್ಕನೇ ಒಂದು ಗ್ಯಾರೇಜ್ ಐತ್ರಿ. ಅದು ಇಷ್ಟು ದಿವಸ ಎರಡು ವರ್ಷ ಗ್ಯಾರೇಜ್ ಮಾಡಿದ್ರು. ಅದನ್ನು ಗ್ಯಾರೇಜ್ನವರು ಏನೋ ಸಮಸ್ಯೆಯಿಂದಾಗಿ ಅವರು ಬಿಟ್ಟರು, ಅವ್ರು ಮಾಡೋಕ್ಕಾಗಲಿಲ್ಲ ಅಂತೇಳಿ. ಆ ಗ್ಯಾರೇಜ್ ಆದಮೇಲೆ ಮತ್ತೆ ಅವ್ರು ಮೊನ್ನೆ ರೀಸೆಂಟಾಗಿ ಒಂದು ಎರಡು ತಿಂಗಳು ರೈಸ್ ಅಂಗಡಿ ಮಾಡಿದ್ರು. ಎಗ್ ರೈಸ್ ಅಂಗಡಿ ಇಟ್ಟರು ಒಬ್ಬ ಒಬ್ಬ ಹುಡುಗ ಬಂದು. ಅದು ಅವ್ರಿಗೆ ನಡೀಲಿಲ್ಲ. ಆ ಹುಡುಗ ನನಗೆ ಪರಿಚಯ ಇದ್ದಾರೆ. ಹಿಂಗಂತ ಗೊತ್ತಾದ ತಕ್ಷಣ ನಾ ಬಿಡಾಕತ್ತೀನಿ ನೋಡೋಣ ನಾನು ಇನ್ನೂ ಹಿಡಿ ಅಂತೇಳಿ ಒಂಥರ ಯಾವುದೋ ರೂಪದಾಗ ದೇವರ ಬಂದು ಹೇಳ್ದಂಗೆ ಆತ. ನಾವು ದೇವ್ರ ಹತ್ರ ಬೇಡ್ಕೊಂಡಿದ್ವಿ, ನೀವು ಕೂಡ ಭಾಳ ಜನ ಆಶೀರ್ವಾದ ಮಾಡಿದ್ರಿ ಒಳ್ಳೇದಾಗಲಿ ಅಂಥೇಳಿ. ಒಟ್ಟಲ್ಲಿ ಒಂದು ರಾಘವೇಂದ್ರ ಸ್ವಾಮಿ ದಯೆಯಿಂದ ನಮಗೊಂದು ಅಂಗಡಿ ಅದು ಪಕ್ಕನೇ ಸಿಕ್ತ್ರಿ. ಭಾಳ ಖುಷಿ ಆಯ್ತು. ಆದ್ರೆ ರಿಪೇರಿ ಕೆಲಸ ಭಾಳ ಅದಾವೆ ರೀ ಅವು. ಯಾಕಂದ್ರೆ ಅದು ಗ್ಯಾರೇಜ್ ಇತ್ತಲ್ಲ ರೀ ಮೊದಲು, ಅದು ಮೊನ್ನೆ ರೈಸ್ ಅಂಗಡಿಯವ್ರು ಏನು ಮಾಡ್ಕೊಂಡಿರಲಿಲ್ಲ ಅವರು. ನಾವು ಮತ್ತೆ ನೀಟಾಗಿ ಒಂದು ಅಂಗಡಿ ಅಂದಮೇಲೆ ಸ್ವಚ್ಛತೆ ಬೇಕಂತೇಳಿ ಮತ್ತು ಒಂದು ಎರಡು ಚೀಲ ಸಿಮೆಂಟ್ ತರಿಸಿ ಅದನ್ನು ಕಾಂಕ್ರೀಟ್ ಮಾಡಿಸಿ, ಅಲ್ಲಿ ನೋಡ್ತಿರ್ಬೋದು ನೀವೆಲ್ಲ ಕಸ ಎಷ್ಟೈತಿ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮಾಡ್ಸಕ್ಕೆ ನೋಡಿರಿ ಅದು ಕೆಲಸನ. ನಾನು ಎಲ್ಲ ಕಡೆ ಮಾಡೋದು ಅಂದ್ರೆ ಎಲ್ಲದಕ್ಕೂ ನಾನೇ ಪೇಚಾಟ ಮಾಡೋದು, ಎಲ್ಲದಕ್ಕೂ ನಾನೇ ಓಡಾಡೋದು ಅಂತಂದ್ರೆ ಹೈರಾಣ ಆಕೈತೆ ಅಂತೇಳಿ ಹೋದ್ರೆ ಹೋಗಲಿ ಒಂದು ದಿವ್ಸದ ಪಗಾರ ಅಂತೇಳಿ ಎರಡು ಆಳು ಇಲ್ಲೇ ಪರಿಚಯದವ್ರು ಇವರು ಮಾಡಿಕೊಡ್ತಿದ್ದವ್ರು ನಾವು ಅಂತ ಹೇಳಿದ್ರೆ ಇವರು ಅಂಗಡಿ ಕೊಡೋಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇವರು ಪರಿಚಯ ಇದ್ರು ಅವರು. ಆಮೇಲೆ ಮೇನಾಗಿ ಅಂಗಡಿ ಓನರ್ ಮಗ ನಮಗೆ ಭಾಳ ಅಂದ್ರೆ ಭಾಳ ಕ್ಲೋಸ್ ರೀ. ಅವ್ರು ಅವಾಗ ಹೇಳಿದ್ರು ಇಟ್ಕೋ ಆ ಅಂಗಡಿ ತೊಗೊಂಬಿಡ ಅಂತೇಳಿ. ನಮ್ದು ಅಂಗಡಿ ಭಾಳ ಚಲೋ ನಡೆಯತ್ತಿತ್ತಲ್ಲ ರೀ, ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರಲಿಲ್ಲ ನಾವು. ಒಳಗಾಕತ್ತದ ಅಂತಿದ್ವಿ ನಮ್ದು. ಮತ್ತು ಈಗಿರೋ ನಾವು ಹಳೆ ಅಂಗಡಿ ಇನ್ನೂ ಒಳಗಿತ್ತು ರೀ. ಮೊದಲು ಮುಂದೆ ಇದ್ದು ಬಿಡ್ರಿ ರೋಡಿಗೆ. ಈಗ ಮೊನ್ನೆ ಸಮಸ್ಯೆ ಆಗಿ ಮತ್ತೆ ಒಂದು ಐದು ಫುಟ್ ಒಳಗೆ ತೊಗೊಂಡ್ಮೇಲೆ ಇದು ಅದು ಸೇಮ್ ಅನಿಸ್ತು. ಅದಕ್ಕೆ ಅದಕ್ಕೇನು ಹೊಸದು ಅನ್ನಿಸ್ಲಿಲ್ಲ. ಆಮೇಲೆ ನಮ್ಮ ಟೈಮ್ಗೆ ಇದು ಕರೆಕ್ಟ್ ಟೈಮ್ಗೆ ಖಾಲಿ ಆಗಿಬಿಡುತ್ತೆ ರೀ. ಅಂದ್ರೆ ಖಾಲಿ ಮಾಡಿದ್ರು ಇನ್ನೊಬ್ಬರು ಅಂಗಡಿಯವರು. ದೇವರ ನಮಗೆ ಖಾಲಿ ಮಾಡಿಸಿ ಕೊಟ್ಟಂಗೆ ಆತು, ಖುಷಿ ಆತು. ಈಗ ನೋಡಿರಿ ಬಾಗಲಕೋಟೆಗೆ ಬಂದೀವಿ ನಾವು. ಕೆಲವೊಂದು ಐಟಮ್ ತರೋವಿದ್ವು ಅಲ್ಲಿ ಅಂಗಡಿಗೆಲ್ಲ, ಮತ್ತು ಹೊಸ ಅಂಗಡಿ ಅಂದಮೇಲೆ ರೆಡಿ ಮಾಡ್ಬೇಕಲ್ರಿ, ಅದಕ್ಕೋಸ್ಕರ. ಈಗ ನೋಡಿರಿ ನಾನು ನಮ್ಮ ದೋಸ್ತ ಕೂಡಿ ಇಲ್ಲಿ ಸ್ವಲ್ಪ ಅಂಗಡಿ ಮೆಟೀರಿಯಲ್ ತರಕ್ಕೆ ಬಂದೀವಿ ರೀ.
ಹೊಸ ಅಂಗಡಿ ಮಾಡತ್ತಲ್ರಿ, ಹೊಸದಾಗಿ ಮಾಡೋದು ಈಗ ಮತ್ತೆ ಒಳ್ಳೆ ಜೀರೋಯಿಂದ ಸ್ಟಾರ್ಟ್ ಆಗುತ್ತೆ. ಹೊಸದಂದ್ರೆ ಮಗ್ಲೇ ಶಿಫ್ಟ್ ಆಗೋದ್ರಿ, ಆದ್ರೆ ಹೊಸದಲ್ರಿ, ಎಲ್ಲ ನೀಟಾಗಿ ಮಾಡ್ಕೊಂಡ್ರೆ ಸ್ವಲ್ಪ ಗಿರಾಕಿ ಅದು ಬರುತ್ತೆ. ಈಗ ಇದನ್ನ ರಿಪಿ ಕಟ್ಬೇಕ್ರಿ, ಅಲ್ಲಿ ಬಾಜು ಬಸ್ ಸ್ಟ್ಯಾಂಡ್ ಐತೆ, ಹಾಗಾಗಿ ಮರಿಗೆ ಒಂದು ಹಸಿರು ಅರ್ಬಿ ಕಟ್ಟಿಬಿಡೋದು. ಎಲ್ಲ ಕಡೆ ಗಣಪನ ಇಟ್ಟಾರ. ಇಲ್ಲಿ ನೋಡ್ರಿ ಫ್ರೆಂಡ್ಸ್ ಜೋನ್ ಬಂದಿದ್ವಿ, ಅವಾಗಲೇ ಇಲ್ಲ ನಮ್ಮ ಫ್ರೆಂಡ್ ಮಾಡಿಸ್ತೀವಿ. ನಮ್ಮ ಹುಡುಗನ ಕರ್ಕೊಂಡು ತೋರ್ಸಕ್ಕೆ ಬಂದಿದ್ನಿ. ಆಮೇಲೆ ಹಚ್ಕೊಂಡ್ ಬ ಮಾಡೋದು ಲೇಟ್ ಆಗ್ತದಂದ್ರೆ ಮತ್ತು ಅವು ತೊಗೊಂಬರಕ್ಕೆ ಅನುಕೂಲ ಆಕತಿ, ಎಲ್ಲದಕ್ಕೂ ನಾನು ಅಡ್ಡಾಡೋದಾಗತ್ತೆ ಅಂತೇಳಿ ಬೆಸ್ಟೇ ಅದನ್ರಿ ಕರ್ಕೊಂಬಂದಿದ್ನಿ.
ಹ್ಞೂ
ನಾ ತೊಗೊಂಬರ್ತೀರ್ಲೆ ಇವತ್ತು ಕೊಟ್ರೆ ಇವತ್ತು ಅವು ಇವನ.
ನಾಳೆ ಸಾಯಂಕಾಲ ಬರ್ತೀನಿ ಬಾ ನೋಡೋಣ.
ಹಾಂ ಮತ್ತು ರೆಡಿ ಮಾಡ್ಬೇಕಲ್ಲ, ಆರ್ಡ್ರ್ ಕೊಟ್ಟಿವ್ರಿ, ನೋಡ್ತೀವಿ ಅಂದ್ರೆ ಸಂಜೆ ಒಳಗೆ ಆದ್ರೆ ಆತಿಲ್ಲ, ನಾ ಕೊಡ್ತೀವಿ ಅಂತಂದ್ರೆ.
ಸಾಯಂಕಾಲ ನೆನಪಾದ್ರೆ ಬರುದು,
ಹಾಂ ನೆನಪಾದ್ರೆ ಬರೋದು, ಇಲ್ಲಾಂದ್ರೆ ನಾಳೆ ಬರೋಣ. ಹೋಗುಮೆ ಸ್ವಲ್ಪ ರೆಸ್ಟ್ ಮಾಡೋಣ.
ಇಲ್ಲ ನಾಳೆ ಆದ್ರೆ ಬರುದು. ನಾಳೆ ಬಂದ್ರೆ ಬರ್ಬೇಕಲ್ಲ ಕಾಲೇಜಿಗೆ.
ಹಾಂ ಬಾಲ್ಗುಡಿಗೆ ಬಂದ್ರೆ ಕೆಲಸ ಎಲ್ಲ ಇರ್ತ, ಭಾಳ ಕೆಲಸ ಇರ್ಸ ಬರ್ತೀನಿ ರೀ, ಸುಮ್ಮ ಸುಮ್ಮನೆ ಬರೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ದುಡಿಬೇಕೀಗ, ಇವತ್ತು ಸೂಟಿ ಒಂದು ಭಾಳ ಆಗ್ಬಿಟ್ಟವು, ಮತ್ತು ಈ ಥರ ಟೆನ್ಷನ್ ಒಳಗೆ ಅಡ್ಡಾಡೋಕ್ಕಾಗಂಗಿಲ್ಲ.
ಚಾ ನಮ್ದು, ರುಚಿ ನಮ್ದು, ಪ್ರೀತಿ ನಿಮ್ದು.
ಹಾಂ ಚಾ ರುಚಿ ನಮ್ಮದು, ಪ್ರೀತಿ ನಿಮ್ಮದು. ಹೊಸ ಡೈಲಾಗ್ ಬರ್ಸೀನಿ ರೀ ಈ ಸಲ. ರೇಟ್ ಗೀಟ್ ಹಾಕ್ಸ್ಬೇಕಂತ ಮಾಡಿದೆ, ಬ್ಯಾಡ ಇದೇ ರೇಟ್ ಅಂತ ಫಿಕ್ಸ್ ಇಡೋಕೆ ಆಗೋದಿಲ್ಲ. ಏನೋ ಹೊಳ್ಳಿ ಹೊಳ್ಳಿ ಹೊಸ ಅಂಗಡಿ ಸ್ಟಾರ್ಟ್ ಮಾಡೋದಂಗಲ್ಲ ರೀ, ಎಲ್ಲ ಕಷ್ಟ ಐತಿ ಜೀವನ.
ಬರ್ರಿ.
ಹೋಗೋಣ್ರಿ, ಚಲೋ. ಹೆಲ್ಮೆಟ್ ಹಾಕೋ, ಹೆಲ್ಮೆಟ್ ಇಂಪ ಇಂಪಾರ್ಟೆಂಟ್ ಈಗ. ನೋಡ್ರಿ ಈಗ ಕ್ಲೀನಿಂಗ್ ನಡ್ಸ್ಯಾರ ನಮ್ಮ ಹುಡುಗರು. ಹಾಂ ನಮ್ಮ ಹುಡುಗರು ಸ್ವಚ್ಛ ಮಾಡ್ಕೊಡಕತ್ತಾರೆ ಕ್ಲೀನಿಂಗಿಗೆ, ಪೇಂಟ್ ಹಚ್ತಾರೆ. ಇನ್ನೊಂದು ಸ್ವಲ್ಪ ಪೇಂಟರ್ ಬಂದಾರ ನೋಡ್ಬೇಕು ಹೆಂಗೆ ಹಚ್ತಾರೆ ಅಂತೇಳಿ.
ನಾವೆಲ್ಲ ಎಕ್ಸ್ಪೀರಿಯನ್ಸ್ಡ್ ಪೇಂಟರ್ಸ್ ಇಲ್ಲ, ಮನಿ ಬಣ್ಣ ನಾವು
ಮನೆ ಬಣ್ಣ ಎಲ್ಲಾರು ಹಚ್ತಾರ, ಇದು ಮನೆ ಅಂತ ತಗೊಂಡು ಹಚ್ಚೋದು ಈಗ. ಬಾಗಿಲು ನಡ ಬಾಗಿಲಿನ ಸ್ವಲ್ಪ ತೀರಾ
ಇದು ಎಂಟರ್ ಕೊಟ್ಟಿವ ಮನೆ.
ನಾನು ಸಾಕು. ಈ ಈ ಕಸ ಸೇರಿಸ್ಬಿಡ್ರಲ್ಲ, ಈ ಕಡೆ ಹೋಗಿದ್ದೇನೆ ಅದನ್ನು. ಮುಂದೆ ಮೊದಲೇ ಪೇಂಟ್ ಅಂಗಡಿ ಬಂದೆ, ಪೇಂಟ ಬ್ರಷ್ ಅದು ಇದು ಒಯ್ಬೇಕಲ್ರಿ ಎಲ್ಲ ತೊಗೊಂಡು ಹೋಗಕ್ಕೆ ಬಂದೇನಿ ರೀ. ಹೊಸ ಅಂಗಡಿಗೆ ಹಚ್ಚಕ್ಕೆ ಬಂದೀನಿ, ಒಯ್ಬೇಕೀಗ, ಹಂಗಾಗಿ ತೊಗೊಂಡು ಹೋಗ್ಬೇಕು. ಅಂಗಡಿನ ಚಾಲೂ ಮಾಡೀನಿ ರೀ, ಈ ಕಡೆ ರೇಶ್ ಇದನ್ನ ಕೆಲಸನೇ ಚಾಲೂ ಮಾಡೀನಿ. ಪೇಂಟ್ ಅಂಗಡಿ ಹತ್ರ ವಿಡಿಯೋ ಮಾಡಾತಿದ್ರಿ, ಎಲ್ಲರೂ ನೋಡಕತ್ತರು ಒಂಥರ ಮುಜುಗರ ರೀ ಜಾಸ್ತಿ ನನಗೆ ಮಂದಿ ನೋಡಕ ಕ್ಯಾಮ್ರಾ ಒಳಗೆ. ಈಗ ನೋಡ್ರಿ ಆ ಕಡೆ ಅಂಗಡಿ ಚಾಲೂ ಇಟ್ಟಿನಿ, ಈ ಕಡೆ ರೇಷನ್ಗೆ ಹೋಗಿದ್ದೆ ಎಷ್ಟೊತ್ತನ. ಆ ಕಡೆ ರೇಷನ್ ತಂಬ್ ಕೊಟ್ಟು ಬನ್ನಿ, ಅದು ರೇಷನ್ ಕೆಲಸ ಆಯ್ತು. ಈ ಕಡೆ ಅಂಗಡಿ ಹುಡುಗರಿಗೆ ಪೇಂಟ್ ಹಚ್ಚಕ್ಕೆ ಹಚ್ಚೀನಿ ರೀ. ಈ ಸಲ ಕೂಲಿಯರಿಗೆ ಯಾರಿಗೆ ಹಚ್ಚಿಲ್ಲ ರೀ, ಅಲ್ಲ ನಮ್ಮ ಫ್ರೆಂಡ್ಸ ಹಚ್ಕೊಡಕತ್ತಾರು. ಹಂಗಾಗಿ ಒಬ್ಬ ಅಂಗಡಿ ಫೋನ್ ಹಚ್ಚಿದ್ರು ಒಂದು ಸ್ವಲ್ಪ. ನಿನ್ನೆ ರಾತ್ರಿ ತೊಗೊಂಬಂದಾರಿ ಪೇಂಟ್ ಎಲ್ಲ ಕಮ್ಮಿ ಬಿದ್ದಿತ್ತು, ಟಿನ್ನರ್ ಸ್ವಲ್ಪ ಫ್ರೆಶ್ ಬೇಕಾಗಿತ್ತು ಇನ್ನೊಂದು, ಅದನ್ನು ತೊಗೊಂಡು ಹೋಗೋಣ ಅಂಥೇಳಿ ಬಂದಿದ್ದೆ ನೋಡ್ರಿ. ಪೇಂಟಿಗಾರ ಬಾಳೆ ಹೆಂಗೋ ಜೀವನ, ಜೀವನವೇ ಒಂದು ಚದುರಂಗ. ತಲೆ ಓಡಿಸಿ ಓಡಿಸಿ ತಲೆ ಡೀಪಾಗಿ ವಿಚಾರ ಮಾಡಿ ಮಾಡಿ ಓಡಿಸ್ಬೇಕು, ಭಾಳ ಕಷ್ಟ ಅದ.
ಇದು ಹಚ್ಚಿ ಮುಗಿಸ್ಯಾರ್ರಿ. ಮತ್ತು ಬಣ್ಣ ಕಡಿಮೆ ಬಿದ್ದೈತೆ, ನಮಗೂ ಅಳತಿ ಗಿಳತಿ ಗೊತ್ತಿಲ್ಲ. ನಮ್ಮ ಪಕ್ಕಾ ಪೇಂಟರ್ ಅಲ್ರಿ ಹುಡುಗರು ಇವ್ರು. ಆದ್ರೆ ಮನಿ ಪೇಂಟ್ ಚ ಚಲೋ ಹಚ್ಚಾರ, ಪೇಂಟರ್ ಎಲ್ಲ ಅಂದ್ರೆ ಮಸ್ತ್ ಹಚ್ಚಾರ. ಅದ್ರ ಕ್ವಾಂಟಿಟಿ ಗೊತ್ತಿದ್ದಿಲ್ಲ ನಮ್ಗೆ, ಕಡಿಮೆ ಬಿದ್ದೈತೆ. ಮತ್ತು ತರಾಕ್ ಹೋಗಿದ್ವಿ, ತೊಗೊಂಬಂದೆ ನೋಡ್ರಿ ಮಾಲಕ್ರ.
ಹಾಂ, ಚಲೋ ಆಯ್ತಲ್ರಿ. ಹೆಂಗೆ ಬೀತ್ರಿ ಮಿಷನ್ ಪೇಂಟ್ಸ್?
ಇದು ರೀ ಟಿನ್ನರ್ ಲೀಟ್ರಿಗೆ ತೊಂಬತ್ತು ರೂಪಾಯಿ ಅಂತ ನೋಡ್ರಿ ಅದು.
ಲೀಟ್ರ್ ತೊಂಬತ್ತೈದು ಪೇಂಟ್.
ಇದಕ್ಕೆ ಎರಡುನೂರ ಮೂವತ್ತು ರೇಟ್ ಕೊಟ್ಟಾನ್ರಿ, ಬಟ್ ನೂರ ಎಂಬತ್ತು ಹಿಡ್ದಾನ್ರಿ.
ಹ್ಞೂ, ನೂರ ಎಂಬತ್ತು ಅಂದ್ರೆ ಇನ್ನು ಒಂದು ಲೀಟ್ರಿಗೆ ಮುನ್ನೂರ ನಲ್ವತ್ತು ತೊಗೊಂಡಿದ್ದಾರೆ.
ಹಾಂ ಹ್ಞೂ ಎಷ್ಟು?
ಮುನ್ನೂರ ನಲ್ವತ್ತು.
ಅದ್ರ ಅರ್ಧ ನೂರ ಎಪ್ಪತ್ತು ಆಕೈತಿ, ಅದು ನೂರ ಎಂಬತ್ತು ಹಿಡ್ದಾನೆ.
ಹ್ಞೂ,
ಅದು ಬ್ರಷ್ ನೋಡಿ ಇದ ಬೇಕಂದ್ರೆ ಮತ್ತೆ ಬರಬರ ಐತೆ.
ಹಾಂ, ಬ್ರಷ್ ಬರೋಬ್ಬರಿ ಆಗುತ್ತೆ.
ದೊಡ್ಡದು ಅರವತ್ತು ರೂಪಾಯಿ ಅಂತ, ಸಣ್ಣದು ಮೂವತ್ತು ರೂಪಾಯಿ ಅಂತ ಸರ್.
ನಮ್ಮ ಹುಡುಗರು ನೋಡ್ರಿ, ಟ್ಯಾಲೆಂಟ್ ಬಿಟ್ಲೆಂಟ್ ಹೆಂಗೆ ಇರ್ತಾವ ಸಾವಿರ.
ಚಾಲು ಮಾಡಿರಿ. ನಿಮ್ಮ ಹುಡುಗರು ಟ್ಯಾಲೆಂಟ್ ಭಾರಿ ನೋಡು, ಚಾವಿಲೆ ತೆಗಿತಾರ ಅವ್ರು ಡಬ್ಬಿ. ಬಾವು ಎಲ್ಲಿದ್ರಪ್ಪ ಇಟ್ಟು ವರ್ಷ?
ಏ ಮಾಲ್ ಕೊಡಗಿದ್ವಿ.
ಮುಗಿಸ್ರಿ. ಇದಕ್ಕೆ ಒಂದು ಬ್ಯಾನರ್ ಮಾಡಿಸ್ಬೇಕ್ರಿ. ನೀನು ಬ್ಯಾನರ್ ಕೊಟ್ಟು ಬಂದು ಬ್ಯಾನರ್ ಹಚ್ಬೇಕು. ಹೊಸ ಅಂಗಡಿ ತಯಾರಿ ನಡ್ದದ ರೀ. ಈ ಕಡೆ ಅರ್ಬಿ ಗಿರ್ಬಿ ಕಟ್ಕೊಂಡು ಒಟ್ಟು ಏನೇನೋ ಮಾಡ್ಕೊಂಡು ಒಟ್ಟು ಚಾಲು ಮಾಡೋಗ್ರಿ. ದುಡಿಮೆ ಅಂತ ಬಂದ್ ಮಾಡಕ್ಕೆ ಆಗೋದಿಲ್ಲ ಅಲ್ರಿ, ಇದೇ ನಮ್ಮ ಜೀವನ. ಕೆಲಸ ಹಚ್ಚಿನಿ ಚಾಲು ಮಾಡ್ಕೊಂತ ಇಲ್ಲೇ ಹಿಡಿದು ನೋಡ್ರಿ ಅಂಗಡಿ. ನಮ್ಮ ಮೊದಲಿನ ಅಂಗಡಿ ಅಲ್ಲಿತ್ತು, ಇಲ್ಲೇ ಪಕ್ಕಕ್ಕೆ ರೀ ಒಂದು ಪೊಲೀಸ್ ಚೌಕಿ ಬಸ್ ಸ್ಟ್ಯಾಂಡ್ ಬಿಟ್ರೆ ಮಗಲಾಗೈತೆ. ಹೋಗೋದು ಬಿಡ್ತೀರಾ? ಇದು ದೇವ್ರದ್ದು ಇರಲಿ, ಇದು ಒಗಿ ಬಿಡಿದು ಇರಲಿ, ದೇವ್ರ ಕಪಾಟದ ಫೋಟೋ ಇಡಾಕ ಬರುತ್ತೆ.
ಏನದ ಎಲ್ಲ ಹೋಗಿದ್ವಿ.
ಈಗ ನೋಡ್ರಿ ಫಿನಿಶಿಂಗ್ ಕೆಲಸ ಬಂದೈತಿ ಈಗ, ಬಗ್ ಬಗ್ ಅನ್ನಕತೈತಿ. ಹಾಂ ಪರವಾಗಿಲ್ಲ. ನಾನು ವಿಡಿಯೋ ಭಾಳ ಸೇಕ್ ಮಾಡ್ತೇನೆ ರೀ, ಕೈ ಮನ್ಯಾಗ ಭಯ ಆಗತ್ತಾರು, ಹಾಗಾಗಿ ನೀಟಾಗಿ ಹಿಡಿತೀನಿ ತಡಿ ಸಲ.
ಪರವಾಗಿಲ್ಲ ಅಂತ
ಏ ಚಲೋ ನಂಬರ್ ಒನ್ ಹಚ್ಚನ್ರಿ. ಅಲ್ಲಿ ನೋಡಿದಾರೆ ಹೇಳ್ತಾರೆ ನೋಡ್ರಿ, ಇವರು ಪೇಂಟ್ರ್ ಅಂತೂ ಅಲ್ಲ, ಆದರೂ ನನಗೆ ಸಪೋರ್ಟ್ ಮಾಡಲಿ ಅಂತೇಳಿ ದೋಸೆ ಸಲಾಗಿ ಮಾಡಾಕತ್ತಾರು. ಹೇಳಿ ನೋಡಪ್ಪ ಆಯ್ತಾ, ಚಂದ ಹಚ್ಚಾರ ಹೇಳ್ತಾರ ಅವ್ರು, ನೋಡಾಕತ್ತಾರಲ್ಲ ನೋಡ್ರಿ.
ಕಟ್ ಮಾಡಿ ಹಾಕಿದ್ರೆ
ಏನಿದ್ದಿಲ್ಲ ಈ ಟೈ ಈ ಟೈಪ್ ಐತ್ರಿ, ಹಿಂಗೆಲ್ಲ ಹಚ್ಚ ನೋಡ್ರಿ ನೀಟಾಗಿ.
ಅಲ್ಲ, ಕಟ್ ಮಾಡಿದ್ರೆ ನೀ ಅದನ್ನ.
ಅದನ್ನೇ ಕಟ್ ಮಾಡಿ ಹೆಂಗೈತೆ ಹಂಗೆ ಹೋಗಿದ್ದೆ ನಾವಪ್ಪ. ಹಾಂ ಇದು ಈ ಕಡೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಐತ್ರಿ, ಇದನ್ನ ಪ್ಯಾಕಪ್ ಮಾಡ್ಕೊಂತೀರಿ ಒಂದು ಹಸಿರು ಅರ್ಬಿ ಕಟ್ಟಿ. ನಿನ್ನೆಂದ ಹೇಳಿದ ಅನ್ಸುತ್ತೆ. ಒಳಗೆ ನೋಡ್ರಿ ಮಸ್ತ್ ಆಗೈತಿ ಎಲ್ಲ. ಇದೇನು ಇದ್ದಿದ್ದಿಲ್ಲ ರೀ ಒಳಗಿದೆ ಎಲ್ಲ ಹೆಗ್ಗಣಗೂ ದೊಡ್ಡ ದೊಡ್ಡ ಗುದ್ದು ಬಿದ್ದಿದ್ವು. ನಿನ್ನೆ ಒಂದು ಎರಡು ಚೀಲ ಸಿಮೆಂಟ್ ಹಾಕಿ ಮುಚ್ಕೊಂಡು ಸಾಪ್ ಲೆವೆಲ್ ಮಾಡ್ಕೊಂಡಿವ್ರಿ. ಯಾಕಂದ್ರೆ ಅದು ಮೊದಲು ಗ್ಯಾರೇಜ್ ಐತ್ರಿ, ಹೊಲ್ಸಟ್ ರಾಡ್ ಭಾಳ ಇತ್ತು. ತೊಳೆದು ಗಿಳ್ದು ಸಿಮೆಂಟ್ ಮಾಡ್ಕೊಂಡು ಜಾಡ ಗಿಡ ಹೊಡ್ಕೊಂಡು ಆಮೇಲೆ ತಗಡೆಲ್ಲ ಸರಿ ಮಾಡ್ಕೊಂಡಿವ್ರಿ. ಇದು ಫುಟ್ಪಾತ್ಗಿಂತ ಸ್ವಲ್ಪ ಒಳಗೈತ್ರಿ, ಫುಟ್ಪಾತ್ ಆಗಲ್ಲ ಯಾರು ತಗ್ಸಕ್ಕೆ ಆಗೋದಿಲ್ಲ. ನೋಡ್ಬೇಕು, ನಮ್ಮ ನಶೀಬ್ ಗಾಂಡು ಇದ್ರಾಗ ಏನಾದ್ರೂ ಆಗ್ತೈತಿ, ಚಲೋ ಇದ್ರೆ ಅಂದಿದ್ರೆ ಹೆಂಗಾದ್ರೂ ಆಗ್ತೈತಿ. ಹೌದಿಲ್ಲ ಸೌಕರ? ಒಟ್ಟು ನನಗೆ ನನ್ನ ಅಂಗಡಿಗೆ ಕುಂದ್ರಷ್ಟು ಜಾಗ ಅಂತೂ ಸಿಕ್ತ್ರಿ. ಇಲ್ಲೇ ಜಾಗ ಬಾಡಿಗೆ ಸಿಗೋದು ಭಾಳ ವಜೆ ಆಗ್ಬಿಟ್ಟೈತ್ರಿ. ಎಲ್ಲಾದರೂ ಸಿಕ್ಕಾಪಟ್ಟೆ ಬಾಡಿಗೆದವ್ರು ಇಲ್ಲಿ. ನನಗೆ ನನ್ನ ಕಾಂಪಿಟೇಷನ್ ಮೇಲೆ ಜ ಸಿಗೋದೇ ಇಲ್ಲ ಜಾಗ ಅಂಗಡಿ ಬಾಡಿಗೆ ಹಿಡಿಬೇಕಂತಂದು ನೋಡ್ರಿ. ಎಲ್ಲ ಫುಟ್ಪಾತ್ನ ಹೆಂಗೆ ಹಚ್ಚಾರಲ್ಲ ಹೌದ್ರಿ. ಹಂಗೆ ಫುಟ್ಪಾತ್ ಮ್ಯಾಗ ಹಚ್ತಾರ, ಯಾವಾಗ ತೆಗಿಸ್ತಾರ ಗೊತ್ತಿಲ್ಲ ರೀ ಅದು. ಅದು ನೀರಿನ ಮೇಲೆ ಗುಳಿದ್ದಂಗೆ. ಹಿಂಗೆ ಬಾಡಿಗೆ ಹಿಡಿದ್ರೆ ಕಾಯಂ ಇರ್ತಾವಂತ ಬಾಡಿಗೆ ಹಿಡಿದ್ರಿ. ಮಳೆ ಪಳಿ ಬಂದಾಗ ವಜ್ಜೆ ಆಗುತ್ತೆ. ಹಾಗಾಗಿ ಹಿಂಗೆ ನಡ್ದತ್ರಿ ತಯಾರಿ ನಮ್ದು ಅಂಗಡಿದು. ಓಪ್ನಿಂಗ್ ಇನ್ನೊಂದು ಎರಡು ದಿನದಾಗ ಮಾಡ್ತೀವಿ ರೀ. ಓಪ್ನಿಂಗ್ ವಿಡಿಯೋನ ಹಾಕ್ತೀವಿ. ಎಲ್ಲ ಹೊಸದು ನೋಡ್ರಿ ಈಗ. ಮತ್ತು ಹೊಸದಂದ್ರೆ ಹೊಸದೇನು ಮಾಡಂಗಿಲ್ಲ, ಅದ ಚಾ ಮಾಡೋದು ನೋಡ್ಬೇಕು. ಮತ್ತು ಮುಂದೆ ಫ್ಯೂಚರ್ ಒಳಗೆ ಏನಾದ್ರು ಶಿಲ್ಪ ಬಂದು ಹೆಲ್ಪ್ ಮಾಡ್ತೀನಿ ಅಂತಂದ್ರೆ ನಾಷ್ಟ ಗೀಷ್ಟ ಮಾಡಕ್ಕೆ ಚಲೋ ಮಾಡ್ತೀವಿ. ಪಡ್ಡ ದೋಸೆ ಎಲ್ಲ ನೋಡ್ಬೇಕು ಮತ್ತೆ ಮುಂದೆ. ನೀವು ತಿಂತೀರಂದ್ರೆ ಮಾಡ್ತೀವಿ. ಇಲ್ಲ ಸರ್, ತಿಂತಿಲ್ಲ? ಹಾಂ, ದಾಸಿ ಪೌಡಿ ಮಾಡೋಣ್ರಿ. ಆತನು ಏನಾತ? ಏನು ನಿಮ್ದಲ್ಲಿ ತೋದು ಬಿದ್ದಿಲ್ಲ. ಏನಾಯ್ತು ನಿಮ್ಮ ಸ್ಕೂಲಿಗೆ? ಏನೇ ಹೇಳ್ತಿದ್ದಿಲ್ಲ ಅದು ಅಲ್ಲಿಂದ ಹೇಳತ್ತಾನವ.
ತಲ್ಲಿ ಸಾಕ್ಸ್.
ಸಾಕ್ಸ್ ಬಿಸ್ತಿ? ಹಾಂ, ಸಾಕ್ಸ್ ಬಿಚ್ಚಿ ಹೇಳು. ಬಂದ ತಕ್ಷಣ ಸಾಕ್ಸ್ ಬಿಚ್ಚಿದ್ರೆ ಡ್ರೆಸ್ ಬಿಚ್ಚಿದ್ವಿ ಒಂದು ಬಂದ ತಕ್ಷಣ ಹೇಳು.
ಹ್ಮ್ ತಲ್ಲಿ ದೋಸೆ.
ಈಗ ನೋಡ್ರಿ ಅಂಗಡಿ ಬಂದ್ವಿ ಕರ್ಕೊಂಡು.
ನೀರು ಹುಡುಕ್ತೀರಿ, ನೀರು ಹುಡುಕಿಲ್ಲ, ಈಗ ಹೊಡಿತೀನಿ. ಕ್ಲೀನ್ ಮಾಡಿದ್ರೆ ಹಂಗೆ ಬಿದ್ದೈತಿ.
ಹ್ಞೂ ಹಾಂ, ಆದ್ರೆ ಸಣ್ಣದು ಚೊಕ್ಕದಾಗಿ ಚಲೋ ಐತಾಳ ಸಣ್ಣದಾದ್ರೆ ಅಲ್ಲ.
ಹ್ಞೂ, ಚಿಕ್ಕದಾಗಿ ಚೊಕ್ಕದಾಗಿ ನಮ್ಗೆ ಕೈ ಆಗೈತೆ ಆಗ್ತದೆ.
ಹಾಂ, ಇಷ್ಟ ಬೇಕಾ? ಅದ ಏನೋ ದೊಡ್ಡದಾಗಿ ನಿಮಗೆ ಭಾಳ ಗಲೀಜು ಮಾಡಾತಿದ್ರಲ್ಲ ಅಲ್ಲಿ.
ಎಲ್ಲಿ?
ಅದು ಒಂದು ಹೋಟೆಲ್ ನಡೆಸೋ ಹಂಗಿತ್ರಿ ಅದು.
ಹ್ಞೂ,
ಇವ್ರದ್ದು ಸಾಕು, ಇವ್ರದ್ದು ಟೀ ಸ್ಟಾಲ್ ಇಷ್ಟೆಲ್ಲ ಸಾಮಾನು ಇಟ್ಕೊಳಕ ಬಾಂಡೆ ಸಿಲಿಂಡ್ರ್.
ಇಲ್ಲಿ ಗ್ಯಾಸ್ ಎಲ್ಲ ಮುಗಿದೈತಿ.
ಹಾಂ
ಚಾ ಪುಡಿ ಚೀಲ ಅಷ್ಟು ದೊಡ್ಡದೈತೆ ನಮ್ದು.
ಹಾಂ
ಚಾ ಪುಡಿ ಚೀಲ ಕಪ್ ಇಡಾಕ ನಮ್ಮ ಕೆಲಸ ನಮ್ಗೆ ಈಟ ಜಾಗ ಉಳ್ದೈತಿ. ಈಗ ಈಗ ಮುಚ್ಚೋದು ಅನುಕೂಲ ಅನ್ಸುತ್ತೆ.
ಹಾಂ ಹಾಂ, ಮುಚ್ಚೋದ?
ಮುಚ್ಕೊಂಡಿರೋದು ಬೇಷ್, ಎಲ್ಲ ಐಟಮ್ ಇಟ್ಕೊಳಣ.
ಹಾಂ, ಕರೆಕ್ಟ್, ಅಷ್ಟ ಮಾಡಿಬಿಡು, ಅಲೋ ಕೊಡಬೇಡ.
ಚಾ ಸಿಗರೇಟ್ ಆತಂದ್ರೆ ಮತ್ತೆ ಈಗ ನಾಷ್ಟ ಗೀಷ್ಟ ಮಾಡ್ಬೇಕಂದ್ರೆ ಇಲ್ಲೇ ಮಾಡೋದು.
ಹಾಂ
ನಾಷ್ಟ ಮಾಡೋದು ನೋಡೋಣ ಪರ್ಮಿಷನ್.
ಹಾಂ.
ಮಮ್ಮಿ.
ಓ, ಇಲ್ಲೊಂದು ಇಲ್ಲಿ ಇಲ್ಲೊಂದು
ಬರ್ರಿ.
ಚಾ ಮಾಡೋರು ಮನೋಜ್ ಅಂದ್ರೆ ನೀವ?
ಟೇಬಲ್.
ಹಾಂ, ನಾವ ಸರ್.
ಬರ್ರಿ.
ಹಾಂ, ಬಂದ್ರಿ. ಲಾಡಿ ತಂದಿರಿಲ್ಲ?
ಅವ್ವ.
ಟಮಟಮ್ ಐತಿ, ಬರ್ರಿ.
ಮಮ್ಮಿ.
ಹಾಂ, ಹೇಳಪ್ಪ.
ಇದೇನು ನಿಮ್ದ ಏನು?
ಹೋರಿ. ಹಾಂ, ಇಲ್ಲಿ ತಳ ಮ್ಯಾಟ್ ಹಾಕಿದ್ರಿ ಅದು ಬೇಗಂದ್ರೆ ಹೋಯ್ರಿ ಹಂಗೆ.
ಹಾಂ. ಒಯ್ಯ ಇಲ್ಲ, ಹಿಂಗೆ ಹಾಕ್ತೀವಿ.
ಹಾಕ್ರಿ ಹಾಕ್ರಿ ಹಾಕ್ರಿ, ಮ್ಯಾಟ್ ಆಡ್ರಿ, ಚಲೋ ಐತೆ.
ರೈಟ್.
ಹಾಂ, ಹೇಳ್ತಾನೋ ಏನು?
ಆರಾಮಾಗ್ಯಾರ?
ಆರಾಮ ಇವರೇ ನೋಡ್ರಿ, ಈಗ ಆರಾಮಿದೆ ಮತ್ತೆ.
ಅದನ್ನಲ್ಲ.
ಹಾಂ, ಹೆಂಗೈತೆ ನೋಡ್ರಿ ನಮ್ಮ ಹೊಸ ಶಾಪ್, ಪುಟಾಣಿ ಐತಿ.
ಮಮ್ಮಿ, ಅಲ್ಲಿ ಇಂತ ಅಂತ.
ವಾ, ಅಲ್ಲಿ ಸಿಂಟ್ಯಾಕ್ಸ್ ಬೂ ಸಿಂಟ್ಯಾಕ್ಸ್ ಇಡೋದು ಆ ಕಡೆ. ಇಲ್ಲಿ ಅವ್ರು ಹೇಳ್ದಂಗೆ ಎಲ್ಲ ಸಾಮಾನು ನಮ್ಮ ಏನು ಸಾಮಾನು ಅಷ್ಟು ಇಟ್ಕೊಳಕ್ಕೆ ಕಷ್ಟ ಐತ್ರಿ, ಇದು ಕರೆಕ್ಟ್ ಐತಿ. ಆದ್ರೆ ಇಲ್ಲಿ ಗಿರಾಕಿನ ಒಳಗೆ ಬಿಡ್ಬಾರ್ದ್ರಿ. ಇಲ್ಲಿ ಏನಾದರೂ ಬಿಟ್ವಿ ಅಲ್ಲಿ ಮಾಡಿ ಅಲ್ಲಿ ಮಾಡಿದ್ರಲ್ರಿ, ಅಲ್ಲೇ ಕುಡ್ದು ಅಲ್ಲೇ ಉಗುಳು ಅಲ್ಲೇ ದಮ್ ಎಲ್ಲ ಹೊಡೆದು ಅಲ್ಲೇ ಗಲೀಜು ಮಾಡಿ ಹೋಕಾರ. ಯಜಮಾನ್ರು ಅದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದಕ್ಕೆ ಈ ಸರಿ ಇಲ್ಲಿ ಅಲೋ ಬಿಡೋದಿಲ್ಲ ರೀ. ಸಾಮಾನು ಇಟ್ಕೊಂಡು ಕ್ಲೋಸ್ ಮಾಡಿಸಿ ಬಿಡ್ತೀವಿ.
ಹೊತ್ತಪ್ಪ ಅಂದ್ರೆ ಬಂದೈತಿ, ಹಿಂಗೆ ಬಂದು ಚಾಲು ಆಗ್ತೈತಿ.
ಏನಪ್ಪ ಅಂದ್ರೆ ಸೇಫ್ ಆಗಿರ್ತೈತೆ ರೀ, ಎಲ್ಲ ಅಲ್ಲೇ ಹೊರಗೆ ಮಾಡ್ಕೊಳಕ್ಕೆ ಬರ್ತೈತಿ.
ಮಮ್ಮಿ,
ಹ್ಞೂ
ಸೀದಾ ತೊಗೊಂಬಂದು.
ಇದು
ಹ್ಞೂ ಬವ್ವ.
ಸಣ್ಣ ಮಮ್ಮಿ.
ಹೆಂಗೈತಿ? ಚಲೋ ಐತಿ. ಅದಕ್ಕೆ ಬ್ಯಾನರ್ ಹಚ್ಬೇಕು ಈಗ, ಬ್ಯಾನರ್ ಮಾಡ್ಸಕತ್ತೀನಿ. ಹಾಂ ಮಾಮ ಬಂದಿರಿ ಮೇಡಮ್. ಹ್ಞೂ ಹೇಳಿ.
ಅದೇ ಬ್ಯಾನರ್ ಇದಕ್ಕೆ ಹಾಕೊಳ್ಳೋದಲ್ಲ,
ಹಾಂ, ನಮ್ಮ ಅಂಗಡಿ ಹೆಸರಿನ ಬ್ಯಾನರ್ ಮಾಡ್ಸಿನ, ಅದಕ್ಕೆ ಮ್ಯಾಲೆ ಕಟ್ಟಿದ್ರೆ ಮುಗೀತು. ಮತ್ತು ಇಲ್ಲಿ ಮ್ಯಾಲೆ ಕಟ್ಟೋಕ್ಕಾಗಲ್ಲ, ಗಾಳಿ ಹಾರ್ತಾವೆ, ಮತ್ತು ಮುಂದಾಗತ್ತೆ ರಸ್ತೆ ಮಂದಿ ಅಂತಾರೆ, ಹಿಂದಕ್ಕೆ ಇರ್ಲದ ಅಲ್ಲಿ.
ಅದು ಮತ್ತೆ ಓಪನ್ ಐತ್ರಿ, ತೆಗಿಯಕ್ ಆಗಲ್ಲ ಅದನ್ನ.
ಹಾಂ, ಹಾಗಾಗಿ ಸಣ್ಣ ನಾಷ್ಟನೂ ಮಾಡ್ಕೊಂಡು ಮಾಡ್ಬೋದು ನಾವು.
ಬ್ಯಾನರ್ ಹಾಕಿರ್ತಾರ ಅಷ್ಟೇ.
ನಾಷ್ಟ ಅಂಗಡಿ ಮಾಡ್ಬೋದು ಸ್ವಲ್ಪ ಹೋಟೆಲಲ್ಲಿ ಒಳಗಡೆ ಮಾಡ್ಬೋದು.
ಮಾಡ್ಬೋದು. ಒಂದು ಉದ್ದಕ್ಕೆ ಬೆಂಚ್ ಇಟ್ರ ಅಲ್ಲೇ ಕುತ್ಕೊಂಡ್ ತಿಂತಾರ ಒಂದ್ ಡಸ್ಟ್ಬಿನ್ ಇಟ್ರ ಒಳಗೆ.
ಹಾಂ, ತಿಂತಾರ ನೋಡೋಣ. ಶಿವ ಶಿವ ಅಂತ ಚಾಲೂ ಮಾಡೋಣ. ಎಲೆ ಬಂದಕತ್ತ ಮತ್ತೆ ಇದಕ್ಕೆ ಏನೇನು ತರ್ತಾರ ಇನ್ನ ಹಿಂಗದ ನೋಡ್ರಿ. ನೋಡಿದ್ರಲ್ಲ ನಮ್ಮ ಅಂಗಡಿ, ನಾವು ತೊಗೊಂಡಿರೋ ಅಂಗಡಿ ಈ ಥರ ಐತ್ರಿ ಮೊದಲು. ಪೂರ್ತಿ ಎಲ್ಲ ನೋಡ್ರಿ, ಕೆಳಗಡೆ ನೋಡ್ತಿರ್ಬೋದು ಈ ಥರ ಐತೆ. ಇದಕ್ಕೆ ನಾವು ಸಿಮೆಂಟ ಕಾಂಕ್ರೀಟ್ ಎಲ್ಲ ಮಾಡಿಸಿ ಪೇಂಟ್ ಗಿಂಟ್ ಹಚ್ಚಿಸಿ ನೋಡಿದ್ರಲ್ಲ, ಹಂಗಿದ್ದ ಅಂಗಡಿನ ಈ ಥರ ಬದಲಾವಣೆ ಮಾಡ್ಬೇಕು ರೀ. ಯಾಕಂತಂದ್ರೆ ನಾವು ಅದರಿಂದ ನಾವು ಒಂದು ತುತ್ತು ಅನ್ನ ತಿನ್ನಾಕತ್ತೀವಿ ಅಂತಂದ್ರೆ ನಾವು ಅದನ್ನು ನೀಟಾಗಿ ಇಟ್ಕೋಬೇಕು. ಎಲ್ಲಿ ಸ್ವಚ್ಛ ಇರುತ್ತೋ ಅಲ್ಲಿ ಲಕ್ಷ್ಮಿ ಬರ್ತಾಳೆ. ಅದಕ್ಕೋಸ್ಕರ ನಾವು ಸ್ವಚ್ಛತೆನ ಭಾಳ ಕಾಪಾಡ್ಕೋತೀವಿ. ಹಾಗಾಗಿ ಸ್ವಚ್ಛ ಇಟ್ಕೋಬೇಕಂತೇಳಿ ಸ್ವಲ್ಪ ಖರ್ಚು ಮಾಡಾಕತ್ತೀವಿ ನೋಡ್ರಿ. ಇದ್ರಾಗ ಓನರ್ ಏನು ಕೊಡಂಗಿಲ್ಲ ರೀ ಅವ್ರು ಬಾಡಿಗೆದಾರ, ಯಾಕಂದ್ರೆ ನಮ್ಗೆ ಅನುಕೂಲ ತಕ್ಕಂಗೆ ನಾವು ಮಾಡ್ಕೊತಿರ್ತೀವಲ್ಲ ರೀ. ಹಾಗಾಗಿ ಮಾಡಾತ್ತೀವಿ ನೋಡ್ರಿ ಕೆಲಸ. ಫೈನಲಿ ನಮ್ಮ ಅಂಗಡಿ ಲುಕ್ ಹಿಂಗೆ ಕಾಣಕತ್ತೈತೆ ನೋಡ್ರಿ. ಇನ್ನು ನಾಳೆಗೆ ಓಪನ್ ಮಾಡಿದ್ರಿ, ಭಾಳ ದಿನ ಟೈಮ್ ಕೊಡಂಗಿಲ್ಲ ರೀ. ಈಗ ಇವತ್ತು ಬಣ್ಣ ಆರ್ತಂದ್ರೆ ನಾಳೆ ಬೆಳಗ್ಗೆನ ಓಪ್ನಿಂಗ್ ಮಾಡಿಬಿಡ್ಬೇಕು. ಈಗೆಲ್ಲ ದಿನಗಳು ಚಲೋನ ಅದಾವ. ಹಾಗಾಗಿ ಖಾಲಿ ಕುಂತ್ರ ಕೈ, ಯಾಕಂದ್ರೆ ಈಗ ಮಳೆಗಾಲ ಸೀಸನ್ ಅಲ್ರಿ, ಈಗ ಸ್ವಲ್ಪ ನಮ್ದು ವ್ಯಾಪಾರ ಇರ್ತೈತಿ.
ಮತ್ತು ಸಾಲ ಕಟ್ಟುವು ಎಲ್ಲ ರೀ, ಲೋನ್ ಗೀನು ಎಲ್ಲ ಭಾಳ ಕಟ್ಟುವು ಅದಾವು.
ಮತ್ತೆ ಇನ್ನು ಎರಡು ಮೂರು ತಿಂಗಳು ಹೋದ್ರೆ ಬ್ಯಾಸಿಗೆ ಬಂದ್ಬಿಡ್ತೈತಿ. ಅದ್ರ ಸಲುವಾಗಿ ಭಾಳ ಅವಸರ ಮಾಡಿ ನಾವು ಕೆಲಸನ ಫಾಸ್ಟ್ ಮಾಡಾಕತ್ತೀವಿ ನೋಡ್ರಿ.
ಅದಕ್ಕೋಸ್ಕರ ಗಡ್ಬಡಿ ಗಡ್ಬಡ.
ರೀ ಫೈನಲಿ ನಮ್ಮ ಅಂಗಡಿ ಬ್ಯಾನರ್ ಹಾಕಿದ್ವಿ ಹೋಟೆಲ್ಲಿ. ಅಂಗಡಿ ರೆಡಿ ಆತ್ರಿ, ನಾಳೆಗೆ ಓಪನಿಂಗ್ ಆಗುತ್ತೆ. ಇಲ್ಲಿ ಅಂಗಡಿ ತಯಾರು ಮಾಡಿ ಕೊಟ್ಟಂತ ನಮ್ಮ ಶರಣು ಮತ್ತು ಪ್ರವೀಣ ಮತ್ತು ಆಮೇಲೆ ವಿಲಾಸ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಎದುರೆದುರಿಗೆ ಅಂತೂ ಹೇಳೋಕ್ಕಾಗೋದಿಲ್ಲ ರೀ ಅವರಿಗೆ, ಪಾಪ ಅವ್ರು ಇಲ್ಲ ಅಂತ ಹೇಳಕತ್ತೀನಿ. Thank you so much boys guys. ಆಮೇಲೆ ಮಾಮ ಮಚ್ಚಿ ಎಲ್ಲರಿಗೂ ಸಪೋರ್ಟ್ ಮಾಡೋದಕ್ಕೆ, ಆಮೇಲೆ ಕೆಲಸ ಮಾಡಿಕೊಟ್ಟಿದ್ದಕ್ಕೆ, ಫ್ರೀಯಾಗಿ ಪೇಂಟ್ ಹಚ್ಚಿ ಕೊಟ್ಟಿದ್ದಕ್ಕೆ, ಹಿಂದ್ಗಡೆ ನಿಂತು ಕಾಣದ ಕೈಗಳು ಭಾಳ ಹೆಲ್ಪ್ ಮಾಡ್ಯಾವು. Thank you so much guys.